ಕರಾಟೆಯಲ್ಲಿ ಚಿನ್ನದ ಪದಕ ಗೆದ್ದ ಪೂಜಾಶ್ರೀ ಚಿಕ್ಕಣ್ಣನವರಿಗೆ ಅಂದಾನಪ್ಪ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಭಿನಂದನೆ. ತಮಿಳುನಾಡಿನ ಚೆನ್ನೈ ನಗರದಲ್ಲಿ ನಡೆದ ಇಪ್ಪತ್ತೊಂಬತ್ತನೇ ಸೌತ್ ಅಂಡ್ ವೆಸ್ಟ್ ಇಂಡಿಯಾ ಚಾಂಪಿಯನ್ಶಿಪ್ನಲ್ಲಿ ವಯೋಮಿತಿ ಹದಿನಾರರಿಂದ ಹದಿನೇಳು ವಿಭಾಗದಿಂದ ನಡೆದ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನವನ್ನು ನೀಡಿ ಮೂರು ಚಿನ್ನದ ಪದಕಗಳನ್ನು ಗೆದ್ದಿರುವ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರದ ನಿವಾಸಿ ಕುಮಾರಿ ಡಾಕ್ಟರ್ ಪೂಜಾಶ್ರೀ ಚಿಕ್ಕಣ್ಣನವರಿಗೆ ಚಿಕ್ಕಬಾಣಾವರದ ಅಂದಾನಪ್ಪ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಸಂಘದ ಪದಾಧಿಕಾರಿಗಳಾದ ಮಹೇಶ್, ಯತೀಶ್, ಮಲ್ಲಿಕ್, ಮೋಹನ್, ಡೆಲ್ಲಿ ಬಾಬು, ರವಿಚಂದ್ರ, ಮಂಜುನಾಥ್, ಧನಂಜಯ್ ಸೇರಿದಂತೆ ಮುಂತಾದವರು ಸನ್ಮಾನಿಸುವ ಮೂಲಕ ಮತ್ತು ಸಿಹಿ ತಿನ್ನಿಸುವ ಮೂಲಕ ಶುಭಾಶಯವನ್ನು ತಿಳಿಸಿ ಅಭಿನಂದನೆ ಸಲ್ಲಿಸಿದರು.
ಇನ್ನೊಂದು ಒನ್ ಅವರಲ್ಲಿ ರೀಚ್ ಆಗುತ್ತೆ.
ಇವತ್ತು ಸನ್ಮಾನ ಮಾಡಿದ ಎಲ್ಲರಿಗೂ, ಎಲ್ಲ ದೊಡ್ಡವ್ರಿಗೂ, ಅಂದಾನಪ್ಪ ಲೇಔಟ್ ಅವರೆಲ್ಲರಿಗೂ ಧನ್ಯವಾದಗಳು. ಮತ್ತು ನನ್ನ ಕೋಚಾದ ನವೀನ್ ಸರ್, ವಿಜಯ್ ಸರ್ ಮತ್ತು ಭಾಸ್ಕರ್ ಸರ್ ಅವ್ರಿಗೂ ಧನ್ಯವಾದಗಳು. ಮತ್ತು ನಮ್ಮ ಪೇರೆಂಟ್ಸ್, ನಮ್ಮ ಅಪ್ಪ ಅಮ್ಮ ಇಬ್ರಿಗೂ ಧನ್ಯವಾದಗಳು.
ಮೊದಲು ನಮ್ಮ ಅಪ್ಪ ಅಮ್ಮ.
ಇವತ್ತಿನ ಯುವ ಯುವ ಪೀಳಿಗೆಗೆ ಪೂಜಾಶ್ರೀ ಅವರೊಂದು ಮಾದರಿಯಾಗಿದ್ದಾರೆ. ಯಾಕೆಂದರೆ ಹೆಣ್ಮಕ್ಳಿಗೆ ಸ್ಪೋರ್ಟ್ಸಲ್ಲಿ ನಾವು ಕಳಿಸೋದೇ ತುಂಬ ಕಡಿಮೆ. ಆದರೆ ಇವರು ಹೋಗಿ ಈಗ ಏನು ನ್ಯಾಷನಲ್ ಲೆವೆಲಲ್ಲಿ ಚಿನ್ನ ತಂದಿದ್ದಾರೆ. ನಮಗೆಲ್ಲ ತುಂಬ ಹೆಮ್ಮೆಯ ವಿಷಯ. ನಮ್ಮ ಅಕ್ಕಪಕ್ಕದಲ್ಲಿ ಇವ್ರು ನೋಡಿ ಇನ್ಸ್ಪಿರೇಷನ್ ಆಗಿ ಬೇರೆ ಪೇರೆಂಟ್ಸ್ ಕೂಡ ಇದೇ ಥರ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಕಳಿಸ್ಬೇಕು ಅಂತ ಈ ಒಂದು ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮ್ಗೆ ಸಂತೋಷ ಆಯಿತು. ಯಾಕೆಂದರೆ ಚಿ ಮೂರು ಚಿನ್ನ ಪದಕ ಬಂದಿರೋದು it is great. ಒಂದು, ಎರಡು, ಮೂರು. ಅದರಲ್ಲೂ ಚಿಕ್ಕಣ್ಣವರು ಅವರು ಸಾಮಾಜಿಕ ಸೇವೆ ಕಳ್ ಕಾಳಜಿಯಿಂದ ಈ ಥರ ಒಂದು ನಿರ್ಧಾರ ತಗೊಂಡು ಸ್ಪೋರ್ಟ್ಸ್ಗೆ ಉತ್ತೇಜನ ಕೊಡ್ತಾ ಇರೋದು ಕೂಡ ಒಂದು ಸಂತೋಷದ ವಿಚಾರ. ಹೀಗೆ ಪೂಜಾಶ್ರೀ ಮುಂದೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ನಮ್ಮ ರಾಜ್ಯ ಮತ್ತು ನಮ್ಮ ದೇಶದ ಕೀರ್ತಿನ ಬರ ಪ್ರಸಾರ ಮಾಡಲಿ ಅಂತ ಎಲ್ಲರ ಹತ್ರ ಆಶಿಸ್ತೀವಿ ನಾವು, ಶುಭ ಹಾರೈಸ್ತೀವಿ. ಹಾಂ.
ಅಂದಾನಪ್ಪ ಬಡಾವಣೆ ನಿವಾಸಿಗಳ ಸಂಘದಿಂದ ಇವತ್ತು ನಾವು ಏನು ಏಳನೇ ವರ್ಷದ ಗಣೇಶೋತ್ಸವ ವಾರ್ಷಿಕೋತ್ಸವದಲ್ಲಿ ಇವತ್ತು ನಮ್ಮ ಬಡಾವಣೆಯ ನಿವಾಸಿಗಳಿಗೆ, ಅದರಲ್ಲೂ ಮಕ್ಕಳು ಏನು ಪದವೀಧರ ಪಡೆದಿದ್ದೋ ಮತ್ತು ಮಕ್ಕಳು ಯಾವುದ್ರಲ್ಲಿ ಸಾಧನೆ ಮಾಡಿದರೋ ಅವರಿಗೆಲ್ಲ ಸನ್ಮಾನ ಸಮಾರಂಭ ಮಾಡಿಕೊಂಡಿದ್ದೋ. ಏನೋ ಕಾರಣಾಂತರದಿಂದ ಬರೋಕ್ಕಾಗಲಿಲ್ಲ, ಆದರೂ ನಮ್ಮ ಕರೆಗೆ ಓಗೊಟ್ಟು ಇವತ್ತು ಪೂಜಾಶ್ರೀ ಚಿಕ್ಕಣ್ಣವರು ಆಗಮಿಸ್ತಾರೆ. ಅಂದರೆ ಇವರು ತಮಿಳುನಾಡಿನ ಚೆನ್ನೈನಲ್ಲಿ ಮಾಡಿದ ಟೈಕ್ವಾಂಡೋ ಸ್ಪರ್ಧೆಯಲ್ಲಿ ಮೂರು ಚಿನ್ನದ ಪದಕವನ್ನು ತಗೊಂಡಿದ್ದಾರೆ. ಅದರಲ್ಲೂ ನಿಜವಾಗಲೂ ಹೆಣ್ಮಕ್ಳು ಇವತ್ತು ಯಾರೂ ಈ ಥರ ಸ್ಪರ್ಧೆಯಲ್ಲಿ ಹೋಗೋಕೆ ಕಮ್ಮಿ ಆಗ್ತಾಯಿದೆ, ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಹೆಚ್ಚಿನದಾಗಿ ಆ ಹುಡುಗಿ ಭಾಳ ಸಾಧನೆ ಮಾಡಿರೋದು ವಿಚಾರ ಇದು. ಯಾಕೆಂದರೆ ಮೂರು ಚಿನ್ನದ ಪದಕ ತಗೊಳೋದು ಸುಮ್ಮನೆ ಮಾತಲ್ಲ, ಇದು ಭಾಳ ಶ್ರಮ ಇದೆ. ಮತ್ತು ಆ ಶ್ರಮಕ್ಕೆ ತಕ್ಕನಾಗೆ ಪೇರೆಂಟ್ಸು ಸಹ ಅವ್ರಿಗೆ ಸಪೋರ್ಟ್ ಮಾಡೋರಲ್ಲ, ಅದು ವಿಶೇಷವಾದ ವಿಚಾರ ಇದ್ದಿದ್ದು. ಯಾಕೆಂದರೆ ಹೆಣ್ಮಕ್ಳಿಗೆ ಇವತ್ತು ನಾವು ಯಾಕೆ ಹೋಗ್ತೀವಿ ಏನು ಅನ್ನೋದು ವಿಚಾರ ಇದೆ. ಅದರಲ್ಲೂ ಆ ಮಗಳಿಗೆ ಪಾಪ ತಂದೆ ಆದವರು ಭಾಳ ಸಪೋರ್ಟ್ ಮಾಡಿ ಇವತ್ತು ಆ ಹುಡುಗಿ ಇವತ್ತು ಮೂರು ಚಿನ್ನದ ಪದಕ ತಗೊಳಕ್ಕೆ ಸುಮ್ಮನೆ ಮಾತಲ್ಲ. ಇವತ್ತು ಅದು ಆ ಉದ್ದೇಶಕ್ಕೋಸ್ಕರ ನಮ್ಮ ಬಡಾವಣೆ ನಿವಾಸಿಗಳಿಂದ ಪೂಜಾಶ್ರೀ ಚಿಕ್ಕಣ್ಣವ್ರಿಗೆ ಇವತ್ತೊಂದು ಸನ್ಮಾನ ಸಮಾರಂಭವನ್ನು ಮಾಡ್ತಾಯಿದ್ದೀವಿ.
ಅವರು ಇನ್ನು ಮುಂದೆ ರಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಪಡಿಬೇಕು ಅಂತ ನಮ್ಮ ಈ ಒಂದು ಬಡಾವಣೆಯಿಂದ ನಾವು ಕೇಳ್ಕೊತಾ ಇದ್ದೀವಿ.